ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಓಪನಿಂಗ್ಸ್ ಬಂದ್ಬಿಟ್ಟು ಮೈಸೂರಿನಲ್ಲಿ ಇರ್ತಕ್ಕಂಥದ್ದು, ಅಂದರೆ ಮೈಸೂರಿನ ಲೋಕಲಲ್ಲಿ ಇರ್ತಕ್ಕಂಥದ್ದು. ಎಲ್ಲಪ್ಪ ಅದು ಅನ್ನೋದಾದರೆ ಹೂಟಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾನಲ್ಲಿ ಇರ್ತಕ್ಕಂಥದ್ದು. ಎಲ್ಲಪ್ಪ ಅದು ಓಪನಿಂಗ್ ಅನ್ನೋದಾದರೆ ಇನ್ಸ್ಪೈರ್ ಹೋಂಡಾ ಅಂತ ಒಂದು ಕಾರ್ ಶೋರೂಮ್ ಇದೆ ಹೂಟಗಳ್ಳಿನಲ್ಲಿ. ಆ ಒಂದು ಕಾರ್ ಶೋರೂಮಲ್ಲಿ ಇವತ್ತಿನ ಒಂದು ಓಪನಿಂಗ್ಸ್ ಇರ್ತಕ್ಕಂಥದ್ದು. ಇನ್ನೇಕೆ ತಡ, ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ಇನ್ಸ್ಪೈರ್ ಹೋಂಡಾನಲ್ಲಿ ಏನೇನೆಲ್ಲ ಪೊಸಿಷನ್ಸ್ಗೆ ಓಪನಿಂಗ್ಸ್ ನಡೀತಾ ಇದೆ ಅಂತ ನೋಡ್ಕೊಂಬರುವ. ಮಲ್ಟಿಪಲ್ ಓಪನಿಂಗ್ಸ್ ಇದೆ ಇನ್ಸ್ಪೈರ್ ಹೋಂಡಾನಲ್ಲಿ. ಏನೇನಪ್ಪ ಅದು ಅನ್ನೋದಾದರೆ, ಮೊದಲನೆಯದಾಗಿ ಟೆಕ್ನಿಷಿಯನ್ಸ್ ಪೊಸಿಷನ್ಸ್ಗೆ ಓಪನಿಂಗ್ಸ್ ನಡೀತಾ ಇದೆ. ಅಲ್ಲಿ 5 ಓಪನ್ ಪೊಸಿಷನ್ಗಳಿದೆ ಅಂತ ಹೇಳಿದ್ದಾರೆ. ಈ ಒಂದು ಟೆಕ್ನಿಷಿಯನ್ ಪೊಸಿಷನ್ಸ್ಗೆ ಅವರು ಕೇಳ್ತಕ್ಕಂಥ ಕ್ವಾಲಿಫಿಕೇಶನ್ ರಿಕ್ವೈರ್ಮೆಂಟ್ ಬಂದು ITI ಅಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ITI ಮುಗಿಸಿ ರಿಲೆವೆಂಟ್ ಎಕ್ಸ್ಪೀರಿಯನ್ಸ್ ಇದ್ದರೆ ಖಂಡಿತವಾಗಿಯೂ ಈ ಒಂದು ಪೊಸಿಷನ್ಗೆ ಅಪ್ಲೈ ಮಾಡಬಹುದಾಗಿರುತ್ತೆ. ಅದಾದ ನಂತರ ಮುಂದಿನ ಒಂದು ಓಪನಿಂಗ್ಸ್ ಅವ್ರ ಹತ್ರ ಇರತಕ್ಕಂಥದ್ದು ಏನಪ್ಪ ಅನ್ನೋದಾದರೆ ಡ್ರೈವರ್ಸ್, ಅಂದರೆ ಡ್ರೈವರ್ ಪೊಸಿಷನ್ಗೂ ಕೂಡ ಅವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ ಅಂದ್ಕೊಳ್ಳಿ. ಸೊ ಈ ಒಂದು ಡ್ರೈವರ್ ಪೊಸಿಷನ್ಗೆ ಅವ್ರ ಹತ್ರ ಇರ್ತಕ್ಕಂಥ ಓಪನ್ ಪೊಸಿಷನ್ ಬಂದು 3 ಆಗಿರುತ್ತೆ. ಅಂದರೆ 3 ಜನ ಡ್ರೈವರ್ಸ್ನ ಹುಡುಕ್ತಾ ಇದ್ದಾರೆ ಅಂದ್ಕೊಳ್ಳಿ. ನೀವೇನಾದರೂ ಡ್ರೈವರ್ ಜಾಬ್ನ ಹುಡುಕ್ತಾ ಇದ್ರೆ ಅದಕ್ಕೆ ತಕ್ಕಂಥ ನಿಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಇದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ನೀವು ಟ್ರೈ ಮಾಡ್ಬೋದಾಗಿರುತ್ತೆ. ಮುಂದಿನ ಒಂದು ಓಪನಿಂಗ್ಸ್ ಬಂದು ಸರ್ವಿಸ್ ಅಡ್ವೈಸರ್, ಅಂದರೆ ಸರ್ವಿಸ್ ಅಡ್ವೈಸರ್ ಪೊಸಿಷನ್ಗೆ ಅವ್ರ ಹತ್ರ ಓಪನಿಂಗ್ ನಡೀತಾ ಇದೆ. ಸರ್ವಿಸ್ ಅಡ್ವೈಸರ್ಗೆ ಬಂದು 2 ಓಪನ್ ಪೊಸಿಷನ್ಗಳಿದೆ ಅವ್ರ ಹತ್ರ. ಇದಕ್ಕೂ ಕೂಡ ಅವರು ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ನ ಹುಡುಕ್ತಾ ಇದ್ದಾರೆ ಅನ್ಕೊಳ್ಳಿ. ಈ ಒಂದು ಸರ್ವಿಸ್ ಅಡ್ವೈಸರ್ ಪೊಸಿಷನ್ಗೆ ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಇದ್ರೆ, ನೀವೇನಾದರೂ PUC ಅಥವಾ ಮೇಲ್ಪಟ್ಟು ನಿಮ್ಮ ಎಜುಕೇಶನ್ ಇದ್ದು ಸರ್ವಿಸ್ ಅಡ್ವೈಸರ್ ಜಾಬಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಖಂಡಿತವಾಗಿಯೂ ಇದನ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಮುಂದಿನ ಒಂದು ಓಪನಿಂಗ್ಸ್ ಬಂದ್ಬಿಟ್ಟು TR technician. ಈ ಒಂದು TR technician ಪೊಸಿಷನ್ಗೆ ಅವ್ರ ಹತ್ರ 6 ಓಪನಿಂಗ್ಗಳಿದೆ ಅನ್ಕೊಳ್ಳಿ ಟೋಟಲ್ ಆಗಿ. ಈ ಒಂದು ಪೊಸಿಷನ್ಗೆ ಅವರು ಫ್ರೆಶರ್ಸ್ನ ಕೂಡ ಹೈರ್ ಮಾಡ್ತಾ ಇದ್ದಾರೆ. ಈ ಒಂದು ರೋಲ್ಗೆ ಅವ್ರು ಕೇಳ್ತಕ್ಕಂಥ ಕ್ವಾಲಿಫಿಕೇಶನ್ ಬಂದು ITI ಅಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ITI complete ಆಗಿ ಈ ಒಂದು ಪರ್ಟಿಕ್ಯುಲರ್ ಜಾಬ್ಗೆ ಇಂಟ್ರೆಸ್ಟೆಡ್ ಆಗಿದ್ರೆ ಖಂಡಿತವಾಗಿಯೂ ನೀವು ಟ್ರೈ ಮಾಡ್ಬೋದಾಗಿರುತ್ತೆ. ಇದಾದ ನಂತರ ಮುಂದಿನ ಮತ್ತು ಕೊನೆಯ ಒಂದು ಓಪನಿಂಗ್ಸ್ ಅವ್ರ ಹತ್ರ ಇರ್ತಕ್ಕಂಥದ್ದು ಯಾವುದಪ್ಪ ಅನ್ನೋದಾದರೆ ಸೀನಿಯರ್ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ರೋಲ್ಗೂ ಕೂಡ ಅವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ. ಈ ಒಂದು ಸೀನಿಯರ್ ಅಕೌಂಟ್ ಎಕ್ಸಿಕ್ಯೂಟಿವ್ಗೆ ಬಂದು ಕೇವಲ ಒಂದೇ ಒಂದು ಓಪನ್ ಪೊಸಿಷನ್ ಇರೋದು. ಇದಕ್ಕೆ ಅವರು ಕೇಳ್ತಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಬಂದು 8 ಇಯರ್ಸ್ ಪ್ಲಸ್ ಅಂತ ಕೇಳ್ತಾ ಇದ್ದಾರೆ. ನಿಮಗೆ 8 ವರ್ಷದ ಮೇಲ್ಪಟ್ಟು ಸೀನಿಯರ್ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ನಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಇದ್ದರೆ ಖಂಡಿತವಾಗಿಯೂ ನೀವು ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಈ ಮೇಲೆ ಏನೇನೆಲ್ಲ ಡಿಸ್ಕಸ್ ಮಾಡಿದ್ದೀನಿ ಎಲ್ಲ ಜಾಬ್ ರೋಲ್ಗೂ ಕೂಡ ಆ್ಯಸ್ ಪರ್ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಅವರು ಪೇ ಮಾಡ್ತಾರೆ ಅಂದ್ಕೊಳ್ಳಿ. ಇದುವರೆಗೂ ನಾನು ಏನೇನೆಲ್ಲ ಜಾಬ್ ರೋಲ್ಸ್ನ ಡಿಸ್ಕಸ್ ಮಾಡಿದೆ, ಅದರಲ್ಲಿ ಯಾವುದಾದ್ರೂ ನೀವು ಇಂಟ್ರೆಸ್ಟೆಡ್ ಆಗಿದ್ದು ಅಪ್ಲೈ ಮಾಡಬೇಕು ಅನ್ನೋದಾದರೆ ನಾನು HR department ಅವರ ಇಮೇಲ್ ಐಡಿನ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ. ಅದಕ್ಕೆ ನಿಮ್ಮ ಒಂದು ರೆಸ್ಯೂಮೆನ ಕಳಿಸ್ಬಿಟ್ಟು ಅಪ್ಲೈ ಮಾಡ್ಬೋದಾಗಿರುತ್ತೆ. ನೀವೇನಾದರೂ ಶಾರ್ಟ್ ಲಿಸ್ಟ್ ಆದರೆ ಅವರು ನಿಮಗೆ ಕರೆದ್ಬಿಟ್ಟು ಇಂಟರ್ವ್ಯೂನ ಸ್ಕೆಡ್ಯೂಲ್ ಮಾಡ್ತಾರೆ ಅಂದ್ಕೊಳ್ಳಿ. ಇದಿಷ್ಟು ಇವತ್ತಿನ ಒಂದು ಓಪನಿಂಗ್ಸ್ ಆಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗುವ ಮತ್ತಷ್ಟು ಹೆಚ್ಚಿನ ಅಪಾರ್ಚುನಿಟಿಯೊಂದಿಗೆ. ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.